ಭಾರತೀಯ ಕುಟುಂಬ ನಿರ್ವಹಣಾ ಸಂಸ್ಥೆಯ ಸಂಸ್ಥಾಪನಾ ದಿನಾಚರಣೆಯ ಅಮೃತ ಮಹೋತ್ಸವ ಬಳ್ಳಾರಿಯಲ್ಲಿ ನಿನ್ನೆ ಆಯೋಜಿಸಲಾಗಿತ್ತು. ಈ ವೇಳೆ ಉಚಿತ ಗರ್ಭಕಂಠದ ಕ್ಯಾನ್ಸರ್ ತಪಾಸಣಾ ಶಿಬಿರದ ಫಲಕ ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಭಾರತೀಯ ಕುಟುಂಬ ನಿರ್ವಹಣಾ ಸಂಸ್ಥೆಯ ರಾಷ್ಟ್ರೀಯ ಉಪಾಧ್ಯಕ್ಷ ವಿಜಯಸಿಂಹ, ಹೆಚ್ಚುವರಿ ಜಿಲ್ಲಾಧಿಕಾರಿ ಮೊಹಮ್ಮದ್ ಜುಬೇರ್, ಜಿಲ್ಲಾ ಕುಟುಂಬ ಕಲ್ಯಾಣ ಯೋಜನಾಧಿಕಾರಿ ಡಾ ಪೂರ್ಣಿಮಾ ಕಟ್ಟಿಮನಿ, ವೃತ್ತ ನಿರೀಕ್ಷಕ ಅಯ್ಯನಗೌಡ ಪಾಟೀಲ್, ಸ್ತ್ರೀರೋಗ ತಜ್ಞರಾದ ಡಾ ರುಕ್ಸಾನಾ ಭಾನು, ಸಂಸ್ಥೆಯ ಆರ್ಥಿಕ ಸಲಹೆಗಾರರಾದ ಡಾ ಭಾಗ್ಯ ಮತ್ತಿತರರು ಉಪಸ್ಥಿತರಿದ್ದರು.
ಎಂಬ ಒಂದು ಮಹಾಮಾರಿಯಾಗಿ
ಬಳಿಕ ಎಸ್ ವಿಜಯಸಿಂಹ, ಹೆಣ್ಣು ಮಕ್ಕಳಲ್ಲಿ ಗರ್ಭಕಂಠದ ಕ್ಯಾನ್ಸರ್ ಹೆಚ್ಚಾಗಿ ಕಂಡುಬರುತ್ತಿದೆ, ಲಸಿಕೆ ಹಾಕಿಕೊಳ್ಳುವುದರ ಮೂಲಕ ಈ ಕಾಯಿಲೆ ತಡೆಯಬಹುದಾಗಿದೆ ಎಂದು ಹೇಳಿದರು.
ಇದಾಗ್ತಾ ಇದ್ದಾರೆ, ಮೃತ ಆಗ್ತಾ ಇದ್ದಾರೆ. ಮೊದಲೇ ಇದನ್ನ ನಾವು ಡಯಾಗ್ನೋಸ್ ಮಾಡಿ ಅಥವಾ ವ್ಯಾಕ್ಸಿನ್ ಹಾಕ್ಸ್ಕೊಂಡವರಿಗೆ ಇದು ಬರೋದಿಲ್ಲ ಅನ್ನೋದು ಒಂದು ಇದರಿಂದ ಈ ವ್ಯಾಕ್ಸಿನ್ ನಾವು ಇಲ್ಲಿ ಅಳವಡಿಸಲಿಕ್ಕೆ ಬರೋರು ಯಾರು ಬರ್ತಾರೋ ಅವ್ರಿಗೆಲ್ಲ ಕೊಡೋದಕ್ಕೆ ಒಂದು ಸಿದ್ಧತೆ ಮಾಡ್ಕೊಂಡಿದ್ದೀವಿ.
ಮನುಷ್ಯ ಆರೋಗ್ಯ
ಮೊಹಮ್ಮದ್ ಜುಬೇರ್, ಪ್ರತಿಯೊಬ್ಬ ವ್ಯಕ್ತಿಗೆ ಆರೋಗ್ಯ ಮುಖ್ಯವಾಗಿದೆ. ಸಂಸ್ಥೆ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಸೇವೆ ಜನಸಾಮಾನ್ಯರಿಗೆ ನೀಡುತ್ತಿರುವುದು ಒಳ್ಳೆಯ ಬೆಳವಣಿಗೆ ಎಂದರು.
ಸೊಸೈಟಿ ಸಮಾಜಕ್ಕಾಗಿ ಅಂದ್ರೆ ಇಲ್ಲಿ ಒಳ್ಳೊಳ್ಳೆ ತಾವು ಆ, ಬಗ್ಗೆ ಅಂದ್ರೆ ಏನೋ ಸಣ್ಣ ಬಿಗಿನಿಂಗ್ ಅಲ್ಲಿ ನಾವು ಅದನ್ನು ಡಿಟೆಕ್ಟ್ ಮಾಡಿಬಿಟ್ರೆ we can save their life.
So ಎಲ್ಲಾ ಮಹಿಳೆಯರನ್ನ
ಡಾ ಪೂರ್ಣಿಮಾ ಕಟ್ಟಿಮನಿ, ಹದಿನೆಂಟು ವರ್ಷದ ಮೇಲ್ಪಟ್ಟ ಎಲ್ಲಾ ಮಹಿಳೆಯರು ವೈದ್ಯಕೀಯ ಸಲಹೆ ಪಡೆದು ತಮ್ಮ ಆರೋಗ್ಯ ರಕ್ಷಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಸಮಾಜಕ್ಕೆ ಹೆದರಿ, ತಮಗ್ ಹೆದರಿ, ಫ್ಯಾಮಿಲಿ ಮೆಂಬರ್ಗೆ ಹೆದರಿ ಎಲ್ಲೆಲ್ಲೋ ಸೆಪ್ಟಿಕ್ ಅಬಾರ್ಷನ್ಸ್ ಮಾಡ್ಕೋತಾ ಇದ್ರು. ಈಗ ಹಂಗಿಲ್ಲ, ಎಲ್ಲಾ ಮಹಿಳೆಯರು, ಮದುವೆ ಆದವ್ರಿಗೆ, ಮದುವೆ ಆಗದಿರೋರ್ಗೆ, ಹದಿನೆಂಟು ವರ್ಷದಕ್ಕಿಂತ ಮೇಲ್ಪಟ್ಟು ಅವ್ರಿಗೆ ಎಲ್ಲಾ ಸೇವೆಗಳು ಸಿಗುತ್ತೆ.